ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಹಲವಾರು ವರ್ಷಗಳಿಂದ ಜೆಕೆ ಕಂಪನಿಯು J K tyre, J K cement, J K paper, J K Raymonds ಬಟ್ಟೆ ಸೇರಿದಂತೆ ಹಲವಾರು ಉತ್ಪಾದನಾ ಕ್ಷೇತ್ರದಲ್ಲಿ ಈಗಾಗಲೇ ಪ್ರಗತಿ ಸಾಧಿಸಿದ್ದು, ಈಗ ರೈತ ಉತ್ಪಾದನಾ ಕ್ಷೇತ್ರಕ್ಕೂ ದಾಪುಗಾಲು ಇಟ್ಟಿದ್ದು, ರೈತರಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಹಿಂಗಾರಿನ ಬೆಳೆಯಾದ ಮೆಕ್ಕೆಜೋಳದ ಸಂಖ್ಯೆ ಜೆಕೆಎಮ್ಎಚ್ ಎಂಬತ್ನಾಲ್ಕು ಎಂಬತ್ನಾಲ್ಕು ತಳಿಯ ಮೆಕ್ಕೆಜೋಳವನ್ನು ಪರಿಚಯಿಸಿದೆ. ಈ ಬೆಳೆಯು ರಾಜ್ಯಾದ್ಯಂತ ರೈತರ ವಿಶ್ವಾಸಕ್ಕೆ ಕಾರಣೀಭೂತವಾಗಿದೆ. ಕಂಪನಿಯು ಹಲವು ರೈತ ಉತ್ಪಾದನಾ ಕ್ಷೇತ್ರದಲ್ಲಿ ಈಗಾಗಲೇ ಪ್ರಗತಿ ಸಾಧಿಸಿದ್ದು, ರೈತ ಸಮುದಾಯದ ನಂಬಿಕೆಗೆ ಕಾರಣವಾಗಿದೆ. ಒಂದು ನೂರ ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಅವಧಿಯಲ್ಲಿ ಜನರ ಹಾಗೂ ರೈತರ ಪರವಾಗಿ ಕೆಲಸ ಮಾಡುತ್ತಿದೆ ಎಂದು ಕಂಪನಿಯ ಪ್ರಾದೇಶಿಕ ವ್ಯವಸ್ಥಾಪಕರಾದ ಅಪ್ಪಣ್ಣ ಜಂಬಾಳಿ ಹೆಮ್ಮೆಯನ್ನ ವ್ಯಕ್ತಪಡಿಸಿದರು. ಇತ್ತೀಚೆಗೆ ಮುಂಡರಗಿ ತಾಲೂಕಿನ ಹೆಸರೂರು ಗ್ರಾಮದ ಶಿವಬಸವರೆಡ್ಡಿ ಹಳ್ಳಿಕೇರಿಯವರ ಜಮೀನಿನಲ್ಲಿ ಜೆಕೆಎಮ್ಎಚ್ ಎಂಬತ್ನಾಲ್ಕು ಎಂಬತ್ನಾಲ್ಕು ತಳಿಯಿಂದ ಜರುಗಿದ ಮೆಕ್ಕೆಜೋಳ ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರೈತರ ಆತ್ಮವಿಶ್ವಾಸ ಬಹಳ ಮುಖ್ಯವಾಗಿದ್ದು, ಅವರ ಆಸಕ್ತಿ ಹಾಗೂ ಬೆಳೆಗಳ ಸರ್ವಾಂಗೀಣ ಅಭಿವೃದ್ಧಿಗಳನ್ನು ಗಮನದಲ್ಲಿ ಇಟ್ಟುಕೊಂಡು ರೈತರು ಎಲ್ಲ ಉತ್ಪಾದನೆಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಿದೆ ಎಂದರು. ಮಾರುಕಟ್ಟೆಯ ಅಭಿವೃದ್ಧಿ ಅಧಿಕಾರಿಗಳಾದ ದೇವರಾಜ ಬಾಳೋಜಿ ಮಾತನಾಡಿ, ಜೆಕೆಎಮ್ಎಚ್ ಎಂಬತ್ನಾಲ್ಕು ಎಂಬತ್ನಾಲ್ಕು ತಳಿಯು ಒಂದು ನೂರ ಇಪ್ಪತ್ತರಿಂದ ಒಂದು ನೂರ ಇಪ್ಪತ್ತೈದು ದಿನಗಳ ಒಳಗಾಗಿ ಉತ್ತಮ ಬೆಳೆ ಬರುತ್ತದೆ. ಜೆಕೆಎಮ್ಎಚ್ ಎಂಬತ್ನಾಲ್ಕು ಎಂಬತ್ನಾಲ್ಕು ತಳಿಯಲ್ಲಿ ಒಂದು ಎಕರೆಗೆ ಮೂವತ್ತೈದರಿಂದ ಮೂವತ್ತರಿಂದ ಮೂವತ್ತೈದು ಕ್ವಿಂಟಾಲ್ ಇಳುವರಿಯಲ್ಲಿ ಬೆಳೆಗಳನ್ನು ತೆಗೆಯಬಹುದು. ಇದರ ಸದುಪಯೋಗವನ್ನು ಎಲ್ಲ ರೈತರು ಪಡಿಸಿಕೊಳ್ಳಬೇಕು ಎಂದು ರೈತರಿಗೆ ಮನವಿ ಮಾಡಿದರು. ಜೆಕೆ ಕಂಪನಿ ದೇಶದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ತನ್ನದೇ ಆದ ಕೊಡುಗೆ ನೀಡಿದ್ದು, ಪ್ರಸ್ತುತ ಸಂದರ್ಭದಲ್ಲಿ ರೈತರ ಆಶೋತ್ತರಗಳಿಗೆ ಸ್ಪಂದಿಸಿ ಅನನ್ಯವಾದ ಪ್ರಗತಿ ಸಾಧಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಪ್ತಗಿರಿ ಎಂಟರ್ಪ್ರೈಸಸ್ನ ಮಾಲೀಕರಾದ ಮುದುಕೇಶ್ ಹಾಗೂ ಮೈಲಾರ್ ಲಿಂಗೇಶ್ವರ ಆಗ್ರೋ ರಿಟೈಲರ್ ಆದಂಥ ವಿಶ್ವನಾಥ್, ವೀರೇಶ್ ಶಾಸ್ತ್ರಿಮಠ, ಬನ್ನಪ್ಪ ಚೂರಿ, ವೀರಣ್ಣ ಕವಲೂರ್, ದೇವಪ್ಪ ಹಳ್ಳಿಕೇರಿ, ಕೊಟ್ರೇಶ್ ದಲಾಲ್, ಬಸಯ್ಯ ಹೊಸಮಠ, ಪಂಚಾಕ್ಷರಯ್ಯ ಹಿರೇಮಠ್, ಗಿರೀಶ್ ಮಸಲವಾಡ, ಟಿಇಟಿ ಆದಂಥ ಎಂ ಡಿ ಓ ಕೊಟ್ರೇಶ್ ಸೇರಿದಂತೆ ನೂರಾರು ಜನರು ಈ ವೇಳೆ ಉಪಸ್ಥಿತರಿದ್ದರು.
ಒಟ್ಟು ಎಲ್ಲ ಎರಡೆರಡು ಆಮೇಲೆ ಹೊಸ ನಾವು ಕರಿ ಮೆಕ್ಕೆಜೋಳ ಜೊತೆಗೆ ಮೆಣಸಿನ್ಕಾಯಿ ಹಾಕಿದ್ದೀವಿ, ಜೊತೆಗೆ ಬೀನ್ಸ್ ಹಾಕಿದ್ದೀವಿ.
ಮಿಶ್ರ ಬೆಳೆಯಾಗಿ ಯೂಸ್ ಮಾಡಿದಿರಿ.
ಹ್ಞೂ, ಮಿಶ್ರವಾಗಿ ಯೂಸ್ ಮಾಡಿದ್ದೀವಿ. ಆದ್ರೆ
ಏನು ಉದ್ದೇಶ ಮಿಶ್ರ ಬೆಳೆಯಾಗಿ ಹಾಕೋದ್ರಿಂದ ನಿಮ್ಗೆ ಏನು ಅನಿಸ್ತು?
ಸರ್ ನಮ್ಗೆ ಇದು ಬರೀ ಮೆಣ್ಸಿನ ಗಿಡ ಬರೋದು ಡೌಟು.
ಹ್ಞೂ
ಯಾಕಂದ್ರೆ ಬಿಸಿಲಲ್ಲಿ ಬಿಸಿಲಿಗೆ ಜಾಸ್ತಿ ಹೋತಂದ್ರು ಅಟ್ಲೀಸ್ಟ್ ನಾವು ರೈತರು ಹೋತಪ್ಪ ಲಾಸ್ ಆತು ಅನ್ನೋದಕ್ಕಿಂತ ಅಟ್ಲೀಸ್ಟ್ ಮೆಣಸಿನ್ಕಾಯಲ್ಲಿ ಬಂದಿಲ್ಲ ಅಂದ್ರೂ ಜೋಳದಾಗ ಬರೋದು, ಜೋಳದಾಗ ಬಂದಿಲ್ಲ ಅಂದರೂ ಅಟ್ಲೀಸ್ಟ್ ಬೀನ್ಸಲ್ಲಾರ ಒಂದರಲ್ಲಿ ಯಾವ್ದಾರಲ್ಲ ಬರಲಿ ರೈತರು ಉಳಿಬೇಕು ಅನ್ನೋಕ್ಕೋಸ್ಕರ ಇದು ಮಾಡಿದ್ದೀವಿ.
ಹಾಂ ಹ್ಞೂ ಓಕೆ, ಅಂದ್ರೆ ಮೆಣ ಬೀನ್ಸ್ ಹಾಕಿದ್ದೀರಿ, ಮೆಣಸಿಗೆ ಗಿಡನ ಹಾಕಿದ್ದೀರಿ, ಅದ್ರ ಜೊತೆಯಲ್ಲಿ ಮೆಕ್ಕೆಜೋಳನೂ ನೀವು ಹಾಕಿದ್ದೀರಿ.
ಹ್ಞೂ, ಮೆಣಸಿನ ಹಾಕಿದ್ದೀವಿ, ಜೊತೆಗೆ ಹಾಂ ಹಾಕಿದ್ದೀವಿ.
ಓಕೆ ಓಕೆ, ಇದೊಂದು ಹೊಸ ಆಲೋಚನೆ ನಿಮ್ಮದು.
ಆದ್ರೆ ನಮ್ಮ ಕೃಷಿ ಹ್ಞೂ ಹ್ಞೂ ಹ್ಞೂ
ನಾನು ನಾನು ನೋಡಿದ ಪ್ರಕಾರ ನಿಮ್ದು ಹೊಸ ಆಲೋಚನೆ. ಆ, ತಳಿ ಹೇಗೆ ಅನಿಸುತ್ತೆ ಸರ್?
ಸರ್ ಸ ತಳಿ ಮಾತ್ರ ಈ ಸರ ನಾನು ಇಷ್ಟು ದಿವಸ ಮೇಜ್ ಯೂಸ್ ಮಾಡೀನಿ, ಎನ್ ಕೆ ಯೂಸ್ ಮಾಡಿದ್ದೀನಿ, ಡಿಕಾಲ್ಬಾ ಯೂಸ್ ಮಾಡಿದ್ದೀನಿ, ಆಮೇಲೆ ಅಡ್ವಾಂಟ ಯೂಸ್ ಮಾಡೀನಿ.
ಹ್ಞೂ
ಎಲ್ಲದಕ್ಕಿಂತ ಇದು ಬೆಸ್ಟ್ ಬಂತು.
ಓಕೆ.
ಯಾಕಂದರೆ ಇದರಲ್ಲಿ ಪ್ರತಿಯೊಂದು ತೆನಿಲೂ ಒಂದು ಗಿಡನೂ ಎರಡೆರಡು ತೆನಿ ಬಿಡ್ತೈತೆ. ಆಮೇಲೆ ಇದಕ್ಕೆ ನೋಡಿ ಏನು ವಿಲ್ಟ್ ಕೂಡ ಬಂದಿಲ್ಲ ಸರ್.
ಏನಾದರೂ ರೋಗ ಹುಳ ಅದು ಏನಾದರೂ?
ಯಾವ ಹೊಲ ಪ್ರತಿ ಹೊಲನೂ ವಿಲ್ಟ್ ಬಂದವು ಈ ಸಾರಿ.
ಓಕೆ.
ಅದೇ ನಮ್ಮ ಹಳ್ಳಿ ಭಾಷೆಗೆ ಹೇಳ್ಬೇಕು ಅದ್ರ ಬಂದು ಹೋಗ್ಬಿಟ್ಟತೆ ಅಂತ ಹೇಳ್ತಾರೆ. ಆ ಥರ ಇದು ಯಾವುದೂ ಬಂದಿಲ್ಲ ಈ ಸಲ.
ಹಾಂ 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 Okay okay.
ಎಲ್ಲ ಹೊಲದಾಗೂ ಬಂದವಿಲ್ಲ, ಎಡಕ್ಕೆ ಬಲಕ್ಕೆ ಆ ಕಡೆ ಈ ಕಡೆ ಎಲ್ಲ ಬಂದವ್ರಿ. ಡಿಕಾಲ್ ಬಂದೈತಿ, ಟಾಟಾ ಬಂದೈತಿ, ಆಮೇಲೆ ಸೈರಾ ಬಂದೈತಿ. ಆದರೆ ಈ ಸರಿ ಇದು ಏಟ್ ಫೋರ್ ಏಟ್ ಫೋರು ಒಂದು ಚೂರು ವಿಲ್ಟ್ ಬಂದಿಲ್ಲ.